ವಾಸ್ತುವಿನ ಯಂತ್ರ ಇರಬೇಕು ಮತ್ತು ಅದು ಕೂಡ ಪ್ರಾಣ ಪ್ರತಿಷ್ಠಾಪನೆ ಆಗಿರಬೇಕು. ಇವತ್ತು ಅದು ಕೂಡ ಒಂದು ಖೇದ ಆಗುತ್ತೆ ಹೇಳೋಕ್ಕೆ. ಎಲ್ಲೋ ಅಂಗಡಿನಲ್ಲಿ ಪಾಪ ಯಾರೋ ಸೇಲ್ ಮಾಡ್ತಾರೋ, ಅವರು ಹೊಟ್ಟೆ ಪಾಟಿಗೆ ಸೇಲ್ ಮಾಡ್ತಾರೆ, ಇನ್ಯಾರೋ ಪಾಪ ಅದನ್ನು ನಂಬಿ ಅದನ್ನು ತಗೊತಾರೆ. ಒಳ್ಳೆ ಐಫೋನ್ ತೊಗೊಂಡಿದ್ದೀರ, ಚಾರ್ಜೂ ಮಾಡಿದ್ದೀರ, ಸಿಮ್ ಇಲ್ಲ ಅಂದರೆ ಅದು ವರ್ಕ್ ಆಗತ್ತಾ? ಅದೇ ರೀತಿಯಾಗಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಆಗಿಲ್ಲ ಅಂತ ಹೇಳಿದ್ರೆ ನೀವು ಯಾವುದೇ ಯಂತ್ರಗಳನ್ನ ತಗೊಂಡ್ರೆ ಅದು ಉಪಯೋಗಕ್ಕೆ ಬರೋದಿಲ್ಲ. ಪ್ರಾಣ ಪ್ರತಿಷ್ಠಾಪನಾ ವಿಧಿ ಅಂತಲೇ ಇದೆ. ಷೋಡಶ ಉಪಚಾರಗಳಾಗಬೇಕು. ಬಲ್ಲಂಥವರು, ತಿಳಿದಂಥವರು, ನೀವು ಯಾರೇ ಬೇರೆ ಯಂತ್ರ ಕೊಡೋರು ಇದ್ದರೂ ಕೂಡ, ಶಾಸ್ತ್ರಜ್ಞರು ಕೂಡ ನೀವು ಯಾರಿಗೇ ಕೊಡಬೇಕಾದ್ರೂ ಸರಿಯಾದ ರೀತಿ ನೀತಿನಲ್ಲಿ ದಯವಿಟ್ಟು ಮಾಡಿಕೊಡಿ, ಹಣ ಬಂದೇ ಬರುತ್ತೆ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ತೊಗೊಂಡು ಏನೋ ಒಂದು ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಸರಿಯಾದ ರೀತಿಯಾದ ರಿಸಲ್ಟ್ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಸಣ್ಣ ಶಂಖಗಳು ಬರುತ್ತೆ, ಶಂಖಗಳನ್ನ ಹಾಕಬೇಕು. ಸಮುದ್ರದ ಮರಳು ಬೇಕಾಗತ್ತೆ, ಮರಳನ್ನು ಹಾಕಬೇಕು, ಕಲ್ಲನ್ನು ಇಡಬೇಕು. ನಂತರ ಈ ಯಂತ್ರವನ್ನು ಇಟ್ಟು ಅಲ್ಲಿ ಒಂದು ಗೋಡೆಯನ್ನು ಕಟ್ಟು ಅಂತ ಹೇಳಿದ್ರೆ ಅದೇ ಲಕ್ಷ್ಮಣ ರೇಖೆ ಆಗುತ್ತೆ. ಸೊ ನಿಮ್ಮ ಮನೆಯ ಯಾವುದೇ ಒಂದು ನಕಾರಾತ್ಮಕ ಶಕ್ತಿಗಳು ಕೂಡ ಬರ್ದಿರ ನಿಮಗೆ ಪಾಸಿಟಿವ್ ಆಗೋದಕ್ಕೆ ಸುಲಭ ರೀತಿಯಲ್ಲಿ ಮೂರು ರಸ್ತೆಗಳು ಇದ್ದರೂ ಕೂಡ ಯಾವುದೇ ನಕಾರಾತ್ಮಕ ಶಕ್ತಿಗಳು ಇಲ್ಲದೆ ನಿಮಗೆ ಸಕಾರಾತ್ಮಕ ಶಕ್ತಿಗಳು ಉಂಟು ಮಾಡೋದಕ್ಕೆ ಇದು ಅನುಕೂಲ ಮಾಡಿಕೊಡತ್ತೆ ಅಂತ ಹೇಳ್ತೀನಿ. ಈ ರೀತಿಯಾಗಿ ಮೂರು ರಸ್ತೆಗಳು ಇರೋವಂಥವ್ರು ಆ ಮನೆ ಬಂದ್ಬಿಟ್ಟಿದೆ, ನಾನು ತಗೊಳ್ಳೋಬೇಕು ಬೇಡವಾ ಅಂತ ಹೆದರ್ಕೊಳ್ಳೋ ಅಂಥವ್ರು ಹೆದರಬೇಡಿ, ಚೀಪಾಗಿ ಸಿಗತ್ತೆ, ನನ್ನಂಥವ್ರು ಇರ್ತಾರೆ, ಅಂಥವ್ರ ಹತ್ರ ಬಂದು ರೆಮಿಡಿ ಮಾಡಿಸ್ಕೊಳ್ಳಿ, ನಿಮ್ಗೆ ದುಡ್ಡು ಉಳಿಯುತ್ತೆ, ಅನುಕೂಲನೂ ಆಗುತ್ತೆ, ಒಳ್ಳೆಯದಾಗತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಖಂಡಿತ ಗುರುಗಳೇ. ಈಗ ನಾವು ತೆಗೆದುಕೊಂಡಿರುವಂಥ ಜಾಗದಲ್ಲಿ ಸಾಕಷ್ಟು ತೊಂದರೆ ಇರಬಹುದು ಅಥವಾ ದೋಷ ಇರಬಹುದು, ಇನ್ನಿತರ ಯಾವುದೋ ರೀತಿಯಾದಂಥ ಮಾಟ ಮಂತ್ರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಕೂಡ ಅಲ್ಲಿರಬಹುದು. ಸೊ ಆ ಜಾಗವನ್ನು ಶುದ್ಧೀಕರಣ ಮಾಡಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು?
ಇಲ್ಲಿ ನಾನು ಅತ್ಯಂತ ಬಹಳ ಸುಲಭವಾಗಿರೋದು ಕೊಡ್ತೀನಿ ಇವತ್ತು. ಮತ್ತೆ ಯಾರೂ ಇದನ್ನು ಕೊಟ್ಟಿರೋದಿಲ್ಲ ಅಂತ ಘಂಟಾಘೋಷವಾಗಿ ಹೇಳ್ತೇನೆ ಯಾವುದೇ ಮಾಧ್ಯಮಗಳಲ್ಲಿ. ನನ್ನ ಗುರುಗಳು ನನಗೆ ಕೊಟ್ಟಿದ್ದಾರೆ, ಅದು ಇದೆ. ನನ್ನ ಗುರುಗಳು ಶಿಷ್ಯಂದರು ಬೇಕಾದ ಜನ ಅವ್ರ ಹತ್ರ ಇದೆ. ಆದರೆ ಮಾಧ್ಯಮದ ಮುಖೇನವಾಗಿ ಯಾರಿಗೂ ಕೊಟ್ಟಿರೋದಿಲ್ಲ. ಇದೊಂದು ಸುಲಭವಾಗಿರುವಂಥ ಒಂದು ಸಂಖ್ಯೆ. ಸಂಖ್ಯೆನಲ್ಲಿ ಅಷ್ಟೊಂದು ಪ್ರಭಾವ ಇದೆಯಾ? Yes, of course. ನಿಮ್ಮ ಏಜು ಒಂದು ಸಂಖ್ಯೆ, ನಿಮ್ಮ ಮನೆ ನಂಬರ್ ಒಂದು ಸಂಖ್ಯೆ, ಆಧಾರ್ ಕಾರ್ಡ್ ನಂಬರ್ ಸಂಖ್ಯೆ, ನಿಮ್ಮ ಐಡೆಂಟಿಫಿಕೇಷನ್ ಕೊಡತ್ತಲ್ವ ಅದು, ನಿಮ್ಮ ಬ್ಯಾಂಕ್ ಅಕೌಂಟ್ ಸಂಖ್ಯೆ, ನಿಮ್ಮ ಮೊಬೈಲ್ ನಂಬರ್ ಸಂಖ್ಯೆ. ಇಷ್ಟೊಂದು ಸಂಖ್ಯೆ ಇರಬೇಕಾದ್ರೆ ಸಂಖ್ಯೆ ಮುಖಾಂತರವಾಗಿಯೇ ಕೂಡ ನಕಾರಾತ್ಮಕ ಶಕ್ತಿಗಳನ್ನು ಸುಮ್ಮನೆ ದೊಡ್ಡ, ನಾನು ಬೇರೆ ಎಲ್ಲರಿಗೂ due respect to all great rishis ಮುನೀಸ್ತ್ವ ಬೇರೆ ಬೇರೆ ಇವತ್ತಿರುವಂಥ ಆಧುನಿಕ ಋಷಿಗಳನ್ನು ನಾನು ಅವರಿಗೆ ರೆಸ್ಪೆಕ್ಟ್ ಕೊಡ್ತೇನೆ. ದೊಡ್ಡ ದೊಡ್ಡ ಹೋಮ ಪೂಜೆ ಹವನಗಳನ್ನು ಮಾಡಿಸುವಂಥವರು I respect, I bow down to them. ಆದರೆ ಸುಲಭವಾಗಿರೋ ಪರಿಹಾರ ಕೆಲವ್ರಿಗೆ ಅದನ್ನು ಅಫೋರ್ಡಬಿಲಿಟಿ ಮಾಡಲಿಕ್ಕೆ ಆಗದಿರೋರು ಇರ್ತಾರೆ.
ಹ್ಮ್ ಹ್ಮ್
ಅಂಥವ್ರಿಗೆ ಏನು ಮಾಡಬೇಕು? ಎಲ್ಲವನ್ನೂ ದೊಡ್ಡದಾಗಿ ಹೇಳಿದಾಗ ನಾನೇನು ಮಾಡಲ್ಲಯ್ಯ ಬಡವ ಅನ್ನೋಗೆ ಸಿಂಪಲಾಗಿ ಇಷ್ಟೇ ಮಾಡಿ ಈ ಒಂದು ಸಂಖ್ಯೆಯನ್ನು ಹೇಳ್ತೀನಿ, ನಿಧಾನವಾಗಿ ಹೇಳ್ತೇನೆ, ಬರ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಷ್ಟಗಳಿದ್ದರೂ ಕೂಡ ಬರೀ ಸೈಟ್ ಅಂತಲ್ಲ, ಬರೀ ಮನೆ ಅಂತಲ್ಲ, ಎಷ್ಟೋ ಜನಕ್ಕೆ ಯಾರೋ ಏನೋ ಮಾಡಿಬಿಟ್ಟಿದ್ದಾರೆ, ನಂಗೆ ನಕಾರಾತ್ಮಕ ಶಕ್ತಿ ಇದೆ, ಅವ್ರ ಹತ್ರ ಹೋಗಿದ್ದೆ, ಇಷ್ಟೊಂದು ಎಕ್ಸ್ಪೆನ್ಸಿವ್ ಆಗಿದೆ, ಆ ಎಕ್ಸ್ಪೆನ್ಸಿವ್ ನನ್ನ ಕೈಯಲ್ಲಿ ಬರ್ಸೋಕ್ಕಾಗ್ತಾ ಇಲ್ಲ, ಹಾಗಾಗಿ ನನ್ನಂಥವ್ರಿಗೇನು ಅಂತ ಯಾರಾದರೂ ಯೋಚನೆ ಮಾಡ್ತಿರೋರಿಗೆ ಭಾಳ ಅನುಕೂಲ ಆಗುತ್ತೆ. ಒಂದು ಸಂಖ್ಯೆ 1 2 2 3 5 6 8. ಈ ಸಂಖ್ಯೆಯನ್ನು ನೀವು ಎಲ್ಲಿ ಬೇಕಾದರೂ ಬರೀರಿ. ನಿಮ್ಮ ಮೊಬೈಲ್ ಬೇಕಾದರೂ ಬರ್ಕೊಳ್ಳಿ, ಲ್ಯಾಪ್ಟಾಪಲ್ಲಿ ಬೇಕಾದರೂ ಬರೀರಿ, ಮನೆಯ ಮುಖ್ಯ ದ್ವಾರದಲ್ಲೂ ಬರೀರಿ, ನಿಮ್ಮ ಕೈ ಮೇಲೆ ಬೇಕಾದರೂ ಬರ್ಕೊಳ್ಳಿ, ಎಲ್ಲಿ ಬೇಕಾದರೂ ಬರೀರಿ. ಇದನ್ನು ಬರೆದು ಮಾಡಬೇಕಾಗಿರೋದು ಒಂದೇ ಒಂದು, ಸೂರ್ಯ ಉದಯ ಆಗಬೇಕಾದ್ರೆ ಸೂರ್ಯನ ಮುಂದೆ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಿಮಗೆ ಗೊತ್ತಿರುವಂಥ ಯಾವುದೇ ಒಂದು ಸೂರ್ಯನಾರಾಯಣನ ಮಂತ್ರವನ್ನು ಹೇಳ್ಕೊಬೋದು. ಏನೂ ಗೊತ್ತಿಲ್ಲ ಅಂದರೆ ಓಂ ಸೂರ್ಯಾಯ ನಮಃ ಅಂತ ಅಷ್ಟು ಬೇಕಾದರೂ ಹೇಳಿ. ಹೇಳ್ಬಿಟ್ಟು ಅದನ್ನು 7 ಬಾರಿ ಹೇಳಬೇಕು. ಸೂರ್ಯ ಉದಯ ಆಗಬೇಕಾ? ಇಲ್ಲ, ಪೂರ್ವಕ್ಕೆ ಅಭಿಮುಖವಾಗಿ ಅಂದರೆ ಸೂರ್ಯನನ್ನು ನೋಡಿಕೊಂಡು ಸೂರ್ಯ ಎದುರಿಗೆ ಕಾಣಿಸ್ತಾ ಇರಬೇಕು, ಅಲ್ಲಿ ಸೂರ್ಯನ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾಕೆಂದರೆ ಪ್ರಾತಃ ಕಾಲೇ ಬ್ರಹ್ಮರೂಪಂ ಅಂತ ಹೇಳಿ, ಮಧ್ಯಾಹ್ನತೋ ರುದ್ರರೂಪಂ, ಸಾಯಂಕಾಲೇ ವಿಷ್ಣು ರೂಪಂ, ಸರ್ವಕಾಲೇ ಸೂರ್ಯನಾರಾಯಣಂ ಅಂತ ಹೇಳಿ ಶಾಸ್ತ್ರದಲ್ಲಿ ಉಲ್ಲೇಖನ ಇದೆ. ಸೂರ್ಯ ಸರ್ವಸಾಕ್ಷಿ, ಸೂರ್ಯ ನಾರಾಯಣಂ, ನಾರಾಯಣಂ ಸೂರ್ಯನಾರಾಯಣಂ, ಅರ್ಕನಾರಾಯಣಂ, ಪೂರ್ಣನಾರಾಯಣಂ ಅಂತ ಹೇಳಿ ಸೂರ್ಯ ನಮಗೆ ಕಾಣುವಂಥ ಪ್ರತ್ಯಕ್ಷ ದೈವತ, ಆತ್ಮಕಾರಕ. ಸೊ ಹಾಗಾಗಿ ಆ ಸೂರ್ಯನಾರಾಯಣನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಂದು ತಾಮ್ರದ ಚಂಬಲ್ಲಿ ಅಥವಾ ತಾಮ್ರದ ಲೋಟದಲ್ಲಿ ನೀರನ್ನು ಹಾಕಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡ್ತಾ ಈ ನಾನು ಸಂಖ್ಯೆಯನ್ನು ಹೇಳಿದೆ, ಆ ಸಂಖ್ಯೆಯನ್ನು ಹೇಳಿಕೊಂಡು ನನಗೆ ಇರುವಂಥ ಯಾವುದೇ ನಕಾರಾತ್ಮಕ ಅಥವಾ ಬೇಡದಿರುವಂಥ ಶಕ್ತಿ, ಯಾವುದೋ ಒಂದು ಯೋಚನೆ, ಕೆಟ್ಟ ಯೋಚನೆ ಅಂತಲೇ ಇಟ್ಕೊಳ್ಳಿ, ಅದು ಸರಿ ಹೋಗಲಿ, ನನಗೆ ಇಂಥ ಕೆಲಸ ಆಗಬೇಕು, ಸಂಕಲ್ಪ ಇಂಪಾರ್ಟೆಂಟ್. ಸಂಕಲ್ಪ ಮಾತ್ರೇಣ ಸರ್ವಂ ಲಭ್ಯತೆ ಅಂತ ಕೂಡ ಹೇಳ್ತೇವೆ.
ಹ್ಮ್
ಇನ್ನು ಸ್ಥಳವನ್ನು ತಗೊಂಡಿರೋರಿಗೆ ಶುದ್ಧೀಕರಣ ಅಂತ ಇದೆ. ಗಂಜಲದಿಂದ ಪ್ರೋಕ್ಷಣೆ ಮಾಡುವಂಥದ್ದು, ಬೇವಿನ ಎಲೆಯನ್ನು ಓವರ್ ನೈಟ್ ಒಂದು ರಾತ್ರಿ ನೀರಿನಲ್ಲಿ ನೆನೆಸಿ ಆ ನೀರನ್ನು ಪ್ರೋಕ್ಷಣೆ ಮಾಡುವಂಥದ್ದು, ಮತ್ತು ಗಂಜಲದಿಂದ ನೀರಿಗೆ ಹಾಕಿ ಪ್ರೋಕ್ಷಣೆ ಮಾಡುವಂಥದ್ದು, ಗೋಮಯ ಸಗಣಿ ನೆನೆಸ್ಬಿಟ್ಟು ಪ್ರೋಕ್ಷಣೆ ಮಾಡುವಂಥದ್ದು, ಅರ್ಶಿನ ಕುಂಕುಮ ವಿಭೂತಿ ಅಂದರೆ ಎಲ್ಲವನ್ನು ಸಪ್ರೇಟಾಗಿ ನೀರಲ್ಲಿ ಒಂದು ಬಕೆಟಲ್ಲಿ ಹಾಕಿ ನಿಮ್ಮ ಸ್ಥಳಗಳನ್ನು ನೋಡ್ಕೊಳ್ಳಿ. ಆ ಸ್ಥಳವನ್ನು ನೋಡಿಕೊಂಡು ಅಲ್ಲಿ ಪ್ರೋಕ್ಷಣೆ ಮಾಡಿದಾಗ ಅಲ್ಲಿರುವಂಥ ಅನೇಕ ನಕಾರಾತ್ಮಕ ಶಕ್ತಿಗಳು ಸಿಂಪಲ್ಲಾಗಿಂದ ಹಿಡಿದು ಲಕ್ಷ ರೂಪಾಯಿ ಭೂ ಪ್ರಕ್ಷಾಳನ ಅಂತ ಹೇಳಿ ಒಂದು ಹೋಮ ಮಾಡೋದು ಉಂಟು. ಉಳ್ಳವರು ಮಾಡಿ ಭೂ ಪ್ರಕ್ಷಾಳನ ಹೋಮವನ್ನು ಮಾಡಿದಾಗ ಅಲ್ಲಿ ನಕಾರಾತ್ಮಕ ಶಕ್ತಿ ಹೋಗೋದಲ್ದಿರ ಸಕಾರಾತ್ಮಕ ಶಕ್ತಿಗಳು ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಕೆಲವರಿಗೆ ನಕಾರಾತ್ಮಕ ಹೋದರೆ ಸಾಕು ಅಂತಿರ್ತಾರೆ, ಇನ್ನು ಕೆಲವರು ಸಕಾರಾತ್ಮಕ ಬರಲಿ ಅಂತ ಹೆಚ್ಚಿಸ್ತಿರ್ತಾರೆ. ಹಾಗಾಗಿ ಕೆಟ್ಟದನ್ನು ತೆಗೆದು ಒಳ್ಳೆಯದನ್ನು ನಾವು ಮಾಡಿದಾಗ ಸಮೃದ್ಧಿ. ಮತ್ತು ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದೆ, ನಮ್ಮ ಭೂಮಿ ಒಳಗೆ ವಸುಧರೆಯಲ್ಲಿ ಎಲ್ಲವೂ ಉಂಟು. ಹಾಗಾಗಿ ಆ ಶಕ್ತಿಯನ್ನು ಅನೇಕ ವಿಧದಲ್ಲಿ ನಾವು ಯಾವ ರೀತಿಯಲ್ಲಿ ಬಳಸ್ಕೊಬೋದು ಆ ರೀತಿಯಾಗಿ ಬಳಸ್ಕೊಬೋದು. ಆದರೆ ಸಿಂಪಲ್ಲಾಗಿ ಇನ್ನೂ ಒಂದು ಸಿಂಪಲ್ ರೆಮಿಡಿಯನ್ನು ಕೊಡ್ತಾಯಿದ್ದೀನಿ. ನೀವು ಮನೆ ಕಟ್ಟು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಆ ಊರಿನ ಗ್ರಾಮ ದೇವತೆ ಹತ್ರ ಹೋಗಿ, ಇನ್ಕ್ಲೂಡಿಂಗ್ ಇದು ಸತ್ಯ ನಾನು ಹೇಳ್ತಿರೋ ಒಂದು ವಿಚಾರ, ಗ್ರಾಮ ದೇವತೆ ಎಲ್ಲಿ ಸರಿಯಾಗಿ ನೀವು ಅನುಷ್ಠಾನ ಮಾಡ್ತಿರೋ ಅಲ್ಲಿ ಯಾವುದೇ ರೀತಿ ಕಳ್ಳರ ತೊಂದರೆ ಕೂಡ ಇರೋದಿಲ್ಲ, ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗತ್ತೆ.
ಈಗ ಇಲ್ಲಿ ಇನ್ನೊಂದು ಗೊಂದಲ ಶುರುವಾಯಿತು. ಈಗ ನಾವು ನಮ್ಮ ಊರನ್ನ ಬಿಟ್ಟು ನಾವು ವಾಸಕ್ಕೋಸ್ಕರ ನಾವು ಬೆಂಗಳೂರಂತ ದೊಡ್ಡ ಮಹಾನಗರವನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಈಗ ಮಹಾನಗರಕ್ಕೆ ಯಾರು ಗ್ರಾಮ ದೇವತೆ ಅನ್ನುವಂಥ ಒಂದು ಪ್ರಶ್ನೆ ಒಂದು. ಮತ್ತು ನಾವು ಹುಟ್ಟಿದಂಥ ಜಾಗದಲ್ಲಿ ಇರುವಂಥ ಗ್ರಾಮ ದೇವತೆಯ ಆರಾಧನೆ ಮಾಡಬೇಕಾ ಅಥವಾ ನಾವು ವಾಸ ಮಾಡ್ತಾ ಇರುವಂಥ ಗ್ರಾಮ ದೇವತೆಯ ಆರಾಧನೆ ಮಾಡಬೇಕಾ?
Very good question, very simple. ನೀವು ಎಲ್ಲಿ ಹೋಗಿ ವಾಸ ಮಾಡ್ತೀರೋ ಅದು ನಿಮ್ಮ ಗ್ರಾಮ ದೇವತೆ. ನೀವು ಉದ್ಯೋಗವನ್ನು ಅರಸಿ ಬೆಂಗಳೂರಿಗೆ ಬಂದಿರ್ಬೋದು. ಬೆಂಗಳೂರಿಗೆ ಮಾಡಬೇಕು ನಾನು ಹೇಳೋದಿಲ್ಲ. ಈಗ ಉದಾಹರಣೆಗೆ ಇಲ್ಲಿ ಮಲ್ಲೇಶ್ವರಂ, ಈ ಮಲ್ಲೇಶ್ವರಮಲ್ಲಿ ನೀವು ಈ ಜಾಗದಲ್ಲಿ ನೀವು ರಿಜಿಸ್ಟರ್ ಆಫೀಸ್ಗೆ ಹೋಯಿತು ಅಂದರೆ, ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಯಿತು ಅಂದರೆ ಯಾವ ಗ್ರಾಮಕ್ಕೆ ಇದು ಸೇರತ್ತೆ ಅಂತ ಉಲ್ಲೇಖನ ಅಲ್ಲಿದ್ದೇ ಇರುತ್ತೆ. ಅಲ್ಲಿರೋರ್ನ ಕೇಳಿ ಈ ಕನೆಕ್ಟೆಡ್ ಗ್ರಾಮ ದೇವತೆ ದೇವಸ್ಥಾನ ಹಳೇದೆಲ್ಲಿದೆ. ಇವತ್ತು ಅದು ಒಂದು ಆಗ್ಬಿಟ್ಟಿದೆ. ಇನ್ನೂ ಒಂದು ಸಮಸ್ಯೆ, ಕಾಂಪಿಟೇಷನ್. ಆ ಒಂದು ದೇವಸ್ಥಾನ ಇತ್ತು, ನಾನು ಒಂದು ದೇವಸ್ಥಾನ ಕಟ್ತೀನಿ ಅಂತ ಕಟ್ಟಿಸೋ ಇರೋವಂಥ ಮಹಾನುಭಾವರು ಇದ್ದಾರೆ. ನಾನು ಅವ್ರ ಬಗ್ಗೆ ನಾನು ಮಾತಾಡಲ್ಲ. ಆದರೆ ಫಸ್ಟು ಯಾವುದಿರುತ್ತೋ ಅದು.
ಗುರುಗಳೇ, ಈಗ ನೀವು ಹೇಳ್ದಂಗೆ ಆಯಾ ಗ್ರಾಮಕ್ಕೆ ಅನುಸಾರವಾಗಿ ಗ್ರಾಮ ದೇವತೆ ಇರ್ತಾರೆ ಅಂತ. ಈಗ ದೊಡ್ಡದಾದಂಥ ಮಹಾನಗರ, ಇಲ್ಲಿ ಯಾವ ಥರ ನಾವು ಗ್ರಾಮ ದೇವತೆ ಅಂತ ನೀವು ಹೇಳ್ತಾ ಇದ್ರಿ, ಸಬ್ ರಿಜಿಸ್ಟರ್ ಆಫೀಸರಲ್ಲಿ ತುಂಬ ಹಳೆ ದೇವಸ್ಥಾನ ಯಾವುದಿರುತ್ತೆ ಅಂತ ಹೇಳಿ. ಸೊ ಆ ಒಂದು ನಿಖರವಾದಂಥ ಗ್ರಾಮ ದೇವತೆಯನ್ನು ನಾವು ಗುರುತಿಸ್ಕೊಂಡು ಅಲ್ಲಿ ಹೋಗಿ ಈ ಒಂದು ಕರ್ಪೂರ ಮತ್ತು ಲವಂಗದ ಒಂದು ಹಚ್ಚುವಂಥ ಒಂದು ಪ್ರಯತ್ನ ಮಾಡಬೇಕು ಅನ್ನುವಂಥದ್ದು.
ಖಂಡಿತ ಇದೊಂದು ಮತ್ತೆ ಉತ್ತಮವಾದಂಥ ಪ್ರಶ್ನೆ. ಬೆಂಗಳೂರಿನಲ್ಲಿ ಎಲ್ಲರೂ ಕೂಡ ಅಣ್ಣಮ್ಮ ದೇವರು ನಮ್ಮ ಗ್ರಾಮ ದೇವತೆ ಅಂತ ಅಂತಾರೆ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಅಣ್ಣಮ್ಮ ನಗರ ದೇವತೆ, ನಾನು ಮಾತಾಡ್ತಿರೋದು ಗ್ರಾಮ ದೇವತೆ. ಸೊ ಹಾಗಾಗಿ ನೀವು ವಾಸವಾಗಿರುವಂಥ ಸ್ಥಳದಲ್ಲಿ ಬೆಂಗಳೂರಿನಲ್ಲಿ ಅನೇಕ ಹಳ್ಳಿ, ಸಣ್ಣ ಹಳ್ಳಿ ಹಳ್ಳಿಗಳ ಬೇರೆ ಬೇರೆ ಹೆಸರುಗಳನ್ನ ಕೊಟ್ಟಿದ್ದಾರೆ. ಅದು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಯಿತು ಅಂದರೆ ನಿಮಗೆ ಆ ಊರಿನ ಚಿತ್ರಣ ಸಿಗುತ್ತೆ. ಆ ಊರಿನ ಚಿತ್ರಣದಲ್ಲಿ ನೀವು ಸ್ವಲ್ಪ ಹಿರಿಯರನ್ನ, ಸ್ವಲ್ಪ ಬೇರೆ ತುಂಬ ಜಾಗದಲ್ಲಿ ವಾಸವಾಗಿರೋರನ್ನ ಹೋಗಿ ಕೇಳಿ ಈ ಗ್ರಾಮಕ್ಕೆ ಯಾವ ದೇವರು ಅಂತ, ಗ್ರಾಮ ದೇವತೆ. ಮತ್ತು ಅಲ್ಲಿ ಮತ್ತೆ ಇನ್ನೂ ಒಂದು ಪ್ರಶ್ನೆ ಬರುತ್ತೆ, ನಮ್ಮ ಗ್ರಾಮಕ್ಕೆ ಗಂಡು ದೇವತೆ ಇದೆ, ಹೆಣ್ಣು ದೇವತೆ ಇದೆ, ಏನು ಎರಡು ದೇವತೆ ಇದ್ದರೆ ಎರಡು ದೇವತೆಗಳ ಹತ್ರ ಮಾಡಿ, ಅಥವಾ ಗಂಡು ದೇವತೆ ಇದ್ದರೂ ಮುನೀಶ್ವರ, ಕೆಲವು ಕಡೆ ಮುನೀಶ್ವರನು ಬರ್ತಾರೆ, ಅದು ಗ್ರಾಮ ದೇವತೆ ಗಂಡು ದೇವತೆ ಆಗುತ್ತೆ, ಅಲ್ಲಿ ಬೇಕಾದರೂ ಮಾಡಿ. ಸೊ ಹಾಗಾಗಿ ಮತ್ತು ಇನ್ನೂ ಒಂದು ಬರುತ್ತೆ, ಇಲ್ಲಿ ಸಂಧಿ ಅಂತ ಬರುತ್ತೆ. ಸಂಧಿ ಅಂದರೆ ಏನಪ್ಪ ಅಂದರೆ, ನನ್ನ ಊರಿನ್ನೇನು ಎಂಡಿದೆ, ಪಕ್ಕದಲ್ಲಿ ಇನ್ನೊಂದು ಊರು ಸ್ಟಾರ್ಟ್ ಆಗುತ್ತೆ. ಅದು ಸಿಂಪಲ್, ನನ್ನ ಮನೆ ಇಲ್ಲಿದೆ, ನನ್ನ ಮನೆ ಎಂಡ್ ಇಲ್ಲ ಆಗುತ್ತೆ, ಪಕ್ಕದಲ್ಲೇ ಇನ್ನೊಬ್ಬರು ಮನೆ. ಅದೇ ಥರ ಊರು ಗ್ರಾಮ ದೇವತೆಯಲ್ಲಿ ಕೂಡ ಈ ಊರಿನ ಗ್ರಾಮ ದೇವತೆ ಅನ್ನೋದು ಊರಿನಿಂದ ಹೊರಗೆ ಇರ್ತಂಥದ್ದು. ಆದರೆ ಇವತ್ತು ಆ ಮಧ್ಯದಲ್ಲೇ ಬರುವಂಥದ್ದು ಪರಿಸ್ಥಿತಿ ಬಂದಿದೆ, ಅದು ಬೇರೆ, ಅದ್ರ ಬಗ್ಗೆ ನಾನೇನು ಮಾಡೋಕ್ಕಾಗೋದಿಲ್ಲ. ಆದರೆ ಗ್ರಾಮ ದೇವತೆ ಅಷ್ಟೆ. ಸೊ ಈ ಸಂಧಿ ಬಂತು ಅಂದರೆ ಕೆಲವೊಂದು ಸಂದರ್ಭದಲ್ಲಿ ನನ್ನ ಸೈಟು ಇಲ್ಲೂ ಇದೆ ಅಲ್ಲೂ ಇದೆ, ಏನು ಮಾಡಲಿ? ಎರಡೂ ಕಡೆ ಹೋಗಿ ಮಾಡಿ ಅಷ್ಟೆ. ಸಿಂಪಲ್ ರೆಮಿಡಿಯನ್ನು ಮಾಡಿ. ಮನೆಯನ್ನು ಪ್ರಾರಂಭ ಮಾಡುವ ಮುನ್ನ ಕೂಡ ಆ ಗ್ರಾಮ ದೇವತೆಗೆ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂದು ರೀತಿಯಾಗಿ ಕರ್ಪೂರ ಮತ್ತು ಲವಂಗವನ್ನು ಹಚ್ಚಿ ಒಂದು ತೆಂಗಿನಕಾಯಿಯನ್ನು ಒಡೆದ್ಕೊಂಬನ್ನಿ. ಬೇರೆ ಇನ್ನೇನು? ಓಕೆ, ಇನ್ನೂ ಒಂದು ಇದೆ ಮತ್ತು ಅದು ಯಾವಾಗಲೂ ಬಾಗಿಲು ಹಾಕಿರುತ್ತೆ, ಯಾವಾಗ ಪೂಜೆ ಮಾಡಿಸೋದು ಬೇಡ, ಪರವಾಗಿಲ್ಲ, ಬಾಗಿಲು ಹಾಕಿದರೂ ಪರವಾಗಿಲ್ಲ, ಅಲ್ಲಿ ಹೋಗಿ ಮುಂದೆ ಕರ್ಪೂರ ಲವಂಗ ಹಚ್ಚಿ ಒಂದು ತೆಂಗಿನಕಾಯನ್ನು ಒಡೀರಿ ಸಾಕು, ಅದು ಆಗತ್ತೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದ್ರ ಜೊತೆಗೆ ಮುನೀಶ್ವರ ಅಂತ ಬಂತು. ಯಾರಿಗೆ ಏನೋ ಒಂದು ಸಮಸ್ಯೆ ಇರುತ್ತೆ, ಈ ಸಮಸ್ಯೆಯಿಂದ ನಾನು ಹೊರಗೆ ಬರಲೇಬೇಕು, ನಾನು ಅನೇಕ ವಿಧವಾದಂಥ ಪರಿಹಾರಗಳನ್ನ ಮಾಡಿದ್ದೀನಿ, ಅದು ನನಗೆ ಸಿಗ್ತಿಲ್ಲ ಅಂತ ಹೇಳಿದ್ರೆ, ಯಾವುದೇ ಇರಲಿ, ಒಬ್ಬ ವಿದೇಶಕ್ಕೆ ನಾನು ಹೋಗಬೇಕು ಅಂತ ಇರ್ಬೋದು, ಅಥವಾ ನನ್ನ ಸ್ವಂತ ಉದ್ಯೋಗ ಮಾಡಬೇಕು ಅಂತ ಇರ್ಬೋದು, ಯಾವುದೇ ಇರ್ಬೋದು, ಈ ಮುನೀಶ್ವರ ದೇವಸ್ಥಾನಕ್ಕೆ ಮಾಡಬೇಕಾಗಿರುವಂಥ ಒಂದು ಪರಿಹಾರ.
ಸಿಂಪಲ್ಲಾಗಿದೆ, ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ, ಇದನ್ನು ನೀವು ಹೇಳ್ತೀರಾ ಅಂತಲೂ ಹೇಳ್ಬೋದು. ಆದರೆ ಏನು ಮಾಡಲಿ, ಅದೇನಿದೆಯೋ ಅದನ್ನು ನಾನು ಹೇಳ್ಬೋದು, ನನ್ನ ಧರ್ಮ. ಬೀಡಿ ಕಟ್ಟನ್ನು ತಗೊಂಡು ಹೋಗಿ ಮುನೀಶ್ವರ ದೇವಸ್ಥಾನದಲ್ಲಿ ಇನ್ನೂ ಯಾರೂ ಎದ್ದಿರಬಾರ್ದು, ಅದರ ಬಾಗಿಲಲ್ಲಿ ಇಟ್ಬಿಟ್ಟು ನಿಮ್ಮ ಆಸೆ ಏನಿದೆಯೋ ಅದನ್ನು ಪ್ರಾರ್ಥನೆ ಮಾಡಬೇಕಷ್ಟೇ, ಇನ್ನೆಂಥದ್ದು ಇಲ್ಲ. ಸೊ ಇದನ್ನು ಮಾಡಿದ್ರೂ ಕೂಡ ನಿಮಗೆ ಬೇಕಾಗಿರುವಂಥ ಆಸೆಗಳನ್ನು, ಮನೆ ಕಟ್ಟಬೇಕು ಅಂತ ಆಸೆ ಇರುತ್ತೆ, ಸೈಟ್ ತೊಗೊಬೇಕು ಅಂತ ಆಸೆ ಇರುತ್ತೆ, ಇದಕ್ಕೆಲ್ಲ ನಂಗೆ ಲಕ್ಷಾಂತರ ರೂಪಾಯಿ ನನಗೆ ಹಣಕಾಸು ಒದಗ್ತಾ ಇಲ್ಲ, ತೊಂದರೆ ಇದೆ ಅಂತ ಹೇಳುವಂಥವ್ರು ಕೂಡ ಅತ್ಯಂತ ಸುಲಭವಾಗಿರುವಂಥ ಮುನೀಶ್ವರ ದೇವಸ್ಥಾನಕ್ಕೆ ಹೋಗಿ ಒಂದು ಬೀಡಿಯನ್ನು ಇಟ್ಟು ಕೇಳ್ಕೊಂಬನ್ನಿ, ನಿಮಗೆ ಮನೆ ಆಗುತ್ತೋ ಇಲ್ಲೋ ನೀವೇ ಆಮೇಲೆ ಹೇಳಿ. ಇನ್ಕ್ಲೂಡಿಂಗ್ ಒಂದು ಹೆಣ್ಣು ಮಗಳು, ಇವತ್ತು ಇನ್ನೊಂದು ಮೇಜರ್ ಸಮಸ್ಯೆ, ಹೆಣ್ಣು ಮಕ್ಕಳು ಅಲ್ಲ ಗಂಡು ಮಕ್ಕಳಿಗೆ ಇರುವಂಥ ಮೇಜರ್ ಸಮಸ್ಯೆಗೆ ಹೇಳ್ತೀನಿ ಕೇಳಿ ಪರಿಹಾರ. ಮದುವೆ ಆಗ್ತಾಯಿಲ್ಲ, ಹೆಣ್ಣುಗಳು ಸಿಗ್ತಾ ಇಲ್ಲ, ಡಿಮ್ಯಾಂಡ್ ಜಾಸ್ತಿ, ನನಗೆ ಮದುವೆ ಆಗ್ತಾಯಿಲ್ಲ ಎಷ್ಟು ವರ್ಷ ಆದ್ರೂ ಹೆಣ್ಣು ಮಕ್ಕಳು ನಾನು ರಿಜೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳೋರು ಕೂಡ ಮುನೀಶ್ವರ ದೇವಸ್ಥಾನಕ್ಕೆ ಹೋಗಿ ಬೆಳಗ್ಗೆ ಯಾರು ಎದ್ದಿಲ್ದಿರೋ ಸಂದರ್ಭದಲ್ಲಿ ನೀವು ಹೋಗಿ ಒಂದು ಬೀಡಿ ಕಟ್ಟನ್ನು ಇಟ್ಟು,
ಅಂದರೆ ಬೆಳಗ್ಗೆ ಅಂದರೆ ಒಂದು 5 ಗಂಟೆ ಆ ಥರ.
ಯಾರು ಯಾರು ಓಡಾಡ್ತಿರಬಾರ್ದು ಅಷ್ಟೇ ಕಂಡೀಷನ್. ಸೊ ಆ ಸಂದರ್ಭದಲ್ಲಿ ಇಟ್ಟು ಪ್ರಾರ್ಥನೆ ಬಾಗಿಲ ಹತ್ರ ಇಟ್ಟು ಬನ್ನಿ ಸಾಕು. ಅಯ್ಯೋ ಪುರೋಹಿತರಿಲ್ಲ ಪೂಜೆ ಮಾಡಿಸ್ಬೇಕು, ಏನೂ ಇಲ್ಲ, ದೇವರು ಏನೂ ಕೇಳೋದಿಲ್ಲ. ಅದನ್ನು ಮಾಡಿ ನಿಮಗೆ ಬೇಕಾಗಿರೋ ಅನುಗ್ರಹ ಅನುಕೂಲ ಆಗಲಿ ಅಂತ ಹೇಳ್ತಾ, ಇನ್ನು ಈ ಥರ ವಿಚಾರಗಳನ್ನು, ಅನೇಕ ಪೂಜಾ ವಿಧಾನಗಳನ್ನು ಅನುಕೂಲ ಆಗುವಂಥದ್ದು, ಕೈಗೆ ಎಟ್ಕುವಂಥದ್ದನ್ನು ಮುಂದೆ ಸಿಕ್ಕಲಿ ಅಂತ ಹೇಳ್ತಾ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಖಂಡಿತ ಆರೋಗ್ಯಕ್ಕೆ ಯಾವ ರೀತಿಯಾದಂಥ ಮನೆಮದ್ದುಗಳು ಬೇಕಾಗುತ್ತೋ ಸರಳವಾಗಿ ಮನೆಯಲ್ಲಿ ಮಾಡ್ಕೊಳ್ಬೋದು ಅನ್ನುವಂಥ ವಿಚಾರಕ್ಕೆ ವಾಸ್ತುವಿಗೆ ಸಂಬಂಧಪಟ್ಟ ಹಾಗೆ ದೊಡ್ಡ ಹೋಮ ಹವನಗಳನ್ನು ಮಾಡಿಸುವಂಥ ಶಕ್ತಿ ನಮ್ಮಲ್ಲಿಲ್ಲ ಗುರುಗಳೇ ಅಂತ ಹೇಳ್ದವ್ರಿಗೆ ನೀವು ಸರಳವಾಗಿ ಹೇಗೆ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಬಹುದು, ಆ ಸಮಸ್ಯೆಗೆ ತಕ್ಕಂಥ ಪರಿಹಾರ ಮಾರ್ಗಗಳು ಕೂಡ ಇದೆ ಅನ್ನುವಂಥ ವಿಚಾರವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸಿದ್ರಿ. ಜೊತೆಗೆ ಪರಿಹಾರ ಕ್ರಮಗಳನ್ನು ಕೂಡ ಸೂಚನೆ ಮಾಡಿದ್ರಿ. ಬಹಳ ಬಹಳ ಧನ್ಯವಾದ ವೀಕ್ಷಕರ ಪರವಾಗಿ.
ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
ಇವತ್ತಿನ ಸಮಗ್ರ ಜ್ಯೋತಿಷಿ ವಿಶೇಷ ಕಾರ್ಯಕ್ರಮದಲ್ಲಿ ಸಾಕಷ್ಟು ಉಪಯುಕ್ತ ಮಾಹಿತಿಯನ್ನು ವಾಸ್ತು ಕುರಿತಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀವಿ ಅಂತ ಭಾವಿಸ್ತಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಮುಂದಿನ ಸಮಗ್ರ ಜ್ಯೋತಿಷಿ ಕಾರ್ಯಕ್ರಮದಲ್ಲಿ ಮತ್ತೆ ಅಚ್ಚರಿಯನ್ನು ಉಂಟು ಮಾಡುವಂಥ ವಿಶೇಷವಾದಂಥ ಸಂಗತಿಗಳನ್ನು ನಿಮಗಾಗಿ ಹೊತ್ತು ತರ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ Samagra News. ಇದು ನೇರ ನುಡಿ. ನಮಸ್ಕಾರ.